ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. 2025 ನೂತನ ಆಂಗ್ಲ ಸಂವತ್ಸರ ಪ್ರಾರಂಭವಾಗಿ 4-5 ದಿನಗಳು ಕಳೆದಿದೆ. ದ್ವಾದಶ ರಾಶಿಗಳ ಬಗ್ಗೆ ವಿಶ್ಲೇಷಣೆಯನ್ನು ಕಳೆದ ಸಂಚಿಕೆಗಳಲ್ಲಿ ಮಾಡಿ 2025ರಲ್ಲಿ ಈ ದ್ವಾದಶ ರಾಶಿಗಳ ಬಗ್ಗೆ ವಿಶೇಷವಾದ ಫಲಗಳ ಬಗ್ಗೆ, ಅದರ ಯಾವ ರೀತಿ ವಿಶೇಷ ಫಲ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಈ 2025 ಪ್ರಾರಂಭವಾಗಿ 4-5 ದಿನಗಳು ಕಳೆದಿದೆ. ನ್ಯೂಮರಾಲಜಿ ಪ್ರಕಾರ 2025ರಲ್ಲಿ ಹುಟ್ಟಿರ್ತಕ್ಕಂಥ ಕೆಲವು ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದೃಷ್ಟದ ವರ್ಷ ಅಂದರೆ 2025 ಅಂತೇಳಿ ಹೇಳ್ಬೋದು. ಕಳೆದ ಸಾಕಷ್ಟು ಸಂಚಿಕೆಗಳಲ್ಲಿ ನಾವು ಜ್ಯೋತಿಷ್ಯದ ಆಧಾರದಲ್ಲಿ ದ್ವಾದಶ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಮತ್ತು ಅದರ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ಸಂಚಿಕೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ನ್ಯೂಮರಾಲಜಿ ಪ್ರಕಾರ 2025ರಲ್ಲಿ ಕೆಲವೊಂದು ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ಫಲಗಳು ಸಿಗುತ್ತೆ ಅಂತೇಳಿ ಆ ಒಂದು ವಿಚಾರಗಳನ್ನು ನ್ಯೂಮರಾಲಜಿ ಪ್ರಕಾರ ವಿಶ್ಲೇಷಣೆಯನ್ನು ಮಾಡೋಣ. ಈ 2025 ಕೆಲವು ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಶುಭಪ್ರದ ಅಂತ ಹೇಳಿದ್ರೆ ಶುಭಕರ ಆಗಿರ್ತಕ್ಕಂಥದ್ದು ಸಾಮಾನ್ಯವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ನಾವು ನ್ಯೂಮರಾಲಜಿಯಲ್ಲಿ 1ರಿಂದ 9 ಸಂಖ್ಯೆಗಳನ್ನು ನೋಡ್ತೀವಿ. ಆ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲವನ್ನು ದಿನಾಂಕಗಳನ್ನು ಒಟ್ಟು ಕೂಡಿಸಿ ಬರ್ತಕ್ಕಂಥ ಕೊನೆಯ ನಂಬರ್ ಅಂತ ಹೇಳ್ತೀವಿ, ಅದನ್ನು ಆ ಒಂದು ಅದೃಷ್ಟದ ಸಂಖ್ಯೆ ಅಂತೇಳಿ ಗಣನೆಗೆ ತೆಗೆದುಕೊಳ್ತೀವಿ. ಎಕ್ಸಾಂಪಲ್ ಅಂದರೆ 15 ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಸಂಖ್ಯೆ ಅಂದಾಗ 1 + 5 ಅಂದಾಗ 6, ಅಂದರೆ 6 ಸಂಖ್ಯೆ ಬರುತ್ತೆ. ಈ ರೀತಿಯಲ್ಲಿ ಗಣನೆಗೆ ತೆಗೆದುಕೊಡ್ತೇವೆ. ಈಗ ಬಂದಿರತಕ್ಕಂಥ ನ್ಯೂಮರಾಲಜಿ ಪ್ರಕಾರ 2025 ಅಂದರೆ ಟೋಟಲ್ ಆಗಿ 2 2 5 ಇದನ್ನು ನಾವು ಸಂಖ್ಯೆಯನ್ನು ಕೂಡಿದಾಗ ಬರ್ತಕ್ಕಂಥ ಒಂದು ಸಂಖ್ಯೆ ಅಂದರೆ ಅದೃಷ್ಟದ ಸಂಖ್ಯೆ ಅಂತ ಏನು ಹೇಳ್ತೀವಿ, ಅದು ಸಂಖ್ಯೆ 9 ಬರುತ್ತೆ. ಈ 9 ಸಂಖ್ಯೆಯ ಅಧಿಪತಿ ಬಂದು ಅಂಗಾರಕ ಅಂದರೆ ಕುಜ ಅಂತೇಳಿ ಹೇಳ್ತೀವಿ.
ಈ ಅಂಗಾರಕನ ಒಂದು ಪ್ರಭಾವದಲ್ಲಿ 2025 ಒಂದು ಸಂವತ್ಸರದಲ್ಲಿ ಒಂದು ವಿಶೇಷವಾದ ಶಕ್ತಿ ಮತ್ತು ಧೈರ್ಯ ಒಂದು ಸಂವತ್ಸರವಾಗಿ ಒಂದು ಅಭಿವೃದ್ಧಿಯನ್ನು ಕಾಣುತ್ತೆ. ಕಾರಣ ಏನಪ್ಪ ಅಂದರೆ, ಅಂಗಾರಕ ಅಂದರೆ ಒಂದು ರೀತಿ ಧೈರ್ಯ ಅಂತೇಳಿ ಹೇಳ್ತೀವಿ. ಹಾಗಾಗಿ ಒಂದು ವಿಶೇಷವಾದ ಒಂದು ಶಕ್ತಿಗೆ ಹೆಸರಾಗಿರ್ತಕ್ಕಂಥ ಗ್ರಹ ಅಂದರೆ ಅಂಗಾರಕ ಅಂತೇಳಿ ಹೇಳ್ತೀವಿ. ಅಂಗಾರಕ ಅಧಿಪತಿಯಾಗಿ ಬಂದಿರುವ ಒಂದು ಕಾರಣದಿಂದ ಈ 2025ರಲ್ಲಿ ಯಾವೆಲ್ಲ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದೃಷ್ಟವನ್ನು ತರುತ್ತೆ ಅಂಥೇಳಿ ಇವತ್ತಿನ ಒಂದು ಸಬ್ಜೆಕ್ಟ್. ಮುಖ್ಯವಾಗಿ ದಿನಾಂಕ 4, ದಿನಾಂಕ 6 ಮತ್ತು 8 ಮತ್ತು 9 ಈ ನಂಬರ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಅಂದರೆ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ 2025 ಅತ್ಯಂತ ಶುಭಪ್ರದ ಅಂಥೇಳಿ ಹೇಳ್ಬೋದು. ಒಳ್ಳೆಯ ಅಭಿವೃದ್ಧಿಯನ್ನು, ಅವರ ಜೀವನ ಆನಂದವಾಗಿ ಈ 2025ರ ಒಂದು ಜೀವನ ಉತ್ತಮವಾಗಿ ಸಾಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ, ಈ ನಂಬರ್ ಹೇಳಿದ್ದೇವೆ, ಪ್ರಾರಂಭದಲ್ಲಿರ್ತಕ್ಕಂಥ ನಂಬರು 4 ಅಂಥೇಳಿ ಹೇಳ್ತೇವೆ. ಯಾವುದಾದರೂ ತಿಂಗಳಾಗಿರ್ಬೋದು, ಆ ತಿಂಗಳಲ್ಲಿ ದಿನಾಂಕ 4 ಮತ್ತು 13 ಮತ್ತು 22 ಮತ್ತು 31 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಟೋಟಲ್ ಆಗಿ ನಾವು ನಂಬರ್ ತಗೊಂಡಾಗ ಅದೃಷ್ಟದ ನಂಬರ್ ಅಂದರೆ 4 ಬರುತ್ತೆ. 2025 ಸಂವತ್ಸರ ಒಳ್ಳೆಯ ಶುಭಪ್ರದವಾಗಿ ಇರುತ್ತೆ. ಈ ನಂಬರ್ 4ಕ್ಕೆ ಅಧಿಪತಿ ಬಂದು ರಾಹು. ಆ ರಾಹುವಿನ ಪ್ರಭಾವದಿಂದ ಜೀವನದಲ್ಲಿ ಒಳ್ಳೆಯ ವಿಜಯವನ್ನು ಸಂಪಾದನೆಯನ್ನು ಮಾಡ್ತಾರೆ. ವ್ಯಾಪಾರದಲ್ಲಿ ಒಳ್ಳೆಯ ಲಾಭ, ಕುಟುಂಬದಲ್ಲಿ ಸಂಬಂಧಗಳಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ ಆಗ್ತಕ್ಕಂಥದ್ದು ಜಾಸ್ತಿಯಾಗಿರುತ್ತೆ. ಒಳ್ಳೆಯ ಅವಕಾಶಗಳು, ಉದ್ಯೋಗಗಳಲ್ಲಿ ಒಳ್ಳೆಯ ಅವಕಾಶ ಸಿಗ್ತಕ್ಕಂಥ ಸಂದರ್ಭಗಳು, ಅದೇ ರೀತಿ ಹೆಚ್ಚಿನ ಸಂಸಾರದಲ್ಲಿರ್ತಕ್ಕಂಥ ವೈವಾಹಿಕ ಜೀವನದಲ್ಲಿ ಸುಖ ಸಂತೋಷದಿಂದ ವ್ಯಾವಹಾರಿಕವಾಗಿ ಲಾಭಗಳು, ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿ. ಯಾವ ರೀತಿ ಪ್ರಗತಿ ಅಂದರೆ, ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮನೆ ತೆಗೆದುಕೊಳ್ಳಕ್ಕಂಥ ಒಂದು ಅವಕಾಶ ಅಥವಾ ಸೈಟ್ ಖರೀದಿ ಮಾಡ್ತಕ್ಕಂಥ ಒಂದು ಅವಕಾಶ, ಈ ರೀತಿಯ ವಿಶೇಷವಾದ ಲಾಭಗಳು ನಂಬರ್ 4 ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಂದರೆ ದಿನಾಂಕ ಹೇಳಿದ್ದೇನಾಗಲೇ 4, 13, 22, 31 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರದ್ದು ನಂಬರು 4 ಆಗುತ್ತೆ. ಈ ದಿನಾಂಕಗಳಲ್ಲಿ ಯಾರೆಲ್ಲ ಹುಟ್ಟಿದ್ದಾರೆ ಅವರಿಗೆ 2025ರಲ್ಲಿ ಒಳ್ಳೆಯ ಲಾಭಗಳು ಖಚಿತವಾಗಿ ಸಿಗುತ್ತೆ ಅಂತೇಳಿ ಹೇಳಬಹುದು. ನಂತರ ದಿನಾಂಕ 6. 6 ಅಂದರೆ ದಿನಾಂಕ ಯಾವುದೇ ತಿಂಗಳಲ್ಲಿ 6 ಮತ್ತು 15 ಮತ್ತು 24 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ಒಂದು ನಂಬರ್ ಅಂದರೆ 6 ಅಂತೇಳಿ ಹೇಳ್ತೇವೆ. 6 ಅಂದರೆ ಶುಕ್ರಗ್ರಹನ ಒಂದು ಪ್ರಭಾವ ಅಂತೇಳಿ ಹೇಳ್ತೇವೆ. ಆ ಒಂದು ಶುಕ್ರನ ಪ್ರಭಾವದಿಂದ ಇವರ ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳೀತಕ್ಕಂಥ ಒಂದು ಸಂದರ್ಭಗಳು, ಅವಕಾಶಗಳು ಅವರಿಗೆ ಸಿಗುತ್ತೆ. ಮತ್ತು ಇವರಿಗೂ ಸಹ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೊಸದಾಗಿ ವಾಹನಗಳು ಅಥವಾ ಆಸ್ತಿಗಳ ವಿಚಾರದಲ್ಲಿ ವಿಶೇಷವಾಗಿ ಸೈಟ್ ಆಗಿರ್ಬೋದು ಅಥವಾ ಮನೆಯನ್ನು ಕಟ್ಟಿಸ್ತಕ್ಕಂಥದ್ದಾಗ್ಬೋದು, ಮನೆಯನ್ನು ತೆಗೆದುಕೊಳ್ಳುವಂಥದ್ದು ಆಗ್ಬೋದು, ವಿಶೇಷವಾಗಿ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಲಾಭಗಳ ಒಂದು ನಿರೀಕ್ಷಣೆಯನ್ನು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಖಚಿತವಾಗಿ ಮಾಡಬಹುದು ಅಂತೇಳಿ ಹೇಳಬಹುದು. ಮತ್ತು ಈ ನಂಬರ್ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ವಿಜಯ, ವಿಶೇಷವಾಗಿ ಅವಿವಾಹಿತರು ಆಗಿದ್ದಲ್ಲಿ ಮದುವೆ ಆಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ ಒಂದು ದಿನಾಂಕದ ಹುಟ್ಟಿದವರಿಗೆ 2025 ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ದಿನಾಂಕ 6, 15, 24ರಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆಯ ಶುಭ ಸಂಕೇತ 2025 ಒಳ್ಳೆಯ ಪ್ರಾರಂಭ ಆಗುತ್ತೆ ಅಂತೇಳಿ ಆರ್ಥಿಕವಾಗಿ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಉದ್ಯೋಗದ ಕ್ಷೇತ್ರದಲ್ಲಾಗ್ಬೋದು, ಒಳ್ಳೆಯ ಡೆವಲಪ್ಮೆಂಟ್ ಅಂತೇನು ಹೇಳ್ತೀವಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ನಂತರ ನಂಬರ್ ಬಂದು 8. ಯಾವುದೇ ತಿಂಗಳಲ್ಲಿ ದಿನಾಂಕ 8 ಅಥವಾ 17 ಅಥವಾ 26 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ಕೊನೆಯ ನಂಬರ್, ಅದೃಷ್ಟದ ನಂಬರ್ ಅಂದರೆ 8 ಅಂತೇಳಿ ಬರುತ್ತೆ. ಈ 8ರಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು 2025ರ ಒಂದು ಅಭಿವೃದ್ಧಿ ಸಂವತ್ಸರ 2025 ಒಳ್ಳೆಯ ಒಂದು ಶುಭ ಸಂಕೇತವಾಗಿ ಕಾಣಿಸುತ್ತೆ. ಕಾರಣ ನಂಬರ್ 8 ಅಂದರೆ ಅದರ ಅಧಿಪತಿ ಬಂದು ಶನಿ ಅಂತೇಳಿ ಹೇಳ್ತೇವೆ. ಶನಿಯ ಪ್ರಭಾವದಿಂದ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೆಲ್ಲ ಕೆಲಸಗಳು ಕಂಪ್ಲೀಟ್ ಆಗಿರೋದಿಲ್ಲ, ಆ ಕೆಲಸಗಳೆಲ್ಲ ಕಂಪ್ಲೀಟ್ ಆಗ್ತಕ್ಕಂಥದ್ದು 2025ರಲ್ಲಿ ಖಚಿತವಾಗಿ ಆಗುತ್ತೆ. ಮತ್ತು ಉದ್ಯೋಗದಲ್ಲಿ ಪ್ರಗತಿಯೂ ಸಹ ಆಗುತ್ತೆ. ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಅವರ ಆರ್ಥಿಕ ಪರಿಸ್ಥಿತಿಗೆ ಅಂದರೆ ಯಾವುದೋ ಒಂದು ವ್ಯಾಪಾರ ಮಾಡ್ತಾ ಇರೋದು ವ್ಯವಹಾರದಲ್ಲಿ ಖಚಿತವಾಗಿ ಒಳ್ಳೆಯ ಡಬ್ಬಲ್ ಅಂದರೆ ಲಾಭ ಆಗ್ತಕ್ಕಂಥದ್ದು 2025ರಲ್ಲಿ ಖಚಿತವಾಗಿ ಆಗುತ್ತೆ. ವಿಶೇಷ ಏನಪ್ಪ ಅಂದರೆ ಈ ದಿನಾಂಕ 8 ನಂಬರಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ತುಂಬ ವರ್ಷಗಳಿಂದ ಯಾವುದೋ ಒಂದು ಕೆಲಸ ಸ್ಟಾಪ್ ಆಗಿರ್ತಕ್ಕಂಥದ್ದು ಈ 2025ರಲ್ಲಿ ಖಚಿತವಾಗಿ ಅದು ಕಂಪ್ಲೀಟ್ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ದಿನಾಂಕ 8, 17, 26 ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು 2025ರಲ್ಲಿ ಒಳ್ಳೆಯ ಫಲಿತಾಂಶಗಳ ನಿರೀಕ್ಷೆಯೊಂದಿಗೆ ಯಾರೆಲ್ಲ ಹೊಸ ಉದ್ಯೋಗ, ಹೊಸ ಮನೆ, ವಾಹನವನ್ನು ತೆಗೆದುಕೊಳ್ಳಬೇಕು ಅಂತ ಇದ್ದಲ್ಲಿ ಈ 2025 ನಿಮಗೆ ಅದಕ್ಕೆ ಪೂರಕವಾಗಿ ಒಂದು ನೀವೆಲ್ಲ ಏನು ಇಷ್ಟಪಟ್ಟಿದ್ದೀರಾ ಅದಕ್ಕೆ ಪೂರಕವಾಗಿ 2025 ನಿಮಗೆ ಅನುಕೂಲಗಳನ್ನು ಕೊಡ್ತಕ್ಕಂಥ ವರ್ಷ ಅಂತೇಳಿ ಹೇಳಬಹುದು. ಹಾಗಾಗಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಳ್ಳೆಯ ಶುಭ ಫಲಗಳ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಚಿತವಾಗಿ ನೋಡಬಹುದು ಅಂತೇಳಿ ಹೇಳ್ಬೋದು. ನಂತರದ ಸಂಖ್ಯೆ ಬಂದು 9. ಯಾವುದೇ ತಿಂಗಳಲ್ಲಿ ದಿನಾಂಕ 9 ಮತ್ತು 18, ದಿನಾಂಕ 27 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ನಂಬರ್ ಅದೃಷ್ಟದ ಸಂಖ್ಯೆ ಅಂತ ಹೇಳ್ತೀವಿ 9 ಬರುತ್ತೆ. 9 ಬಂದಾಗ ಆಗಲೇ ಹೇಳಿದ್ದೇವೆ, ಆ 9 ಸಂಖ್ಯೆಯ ಅಧಿಪತಿ ಬಂದು ಅಂಗಾರಕ ಅಂತ ಹೇಳ್ತೀವಿ. ಅಂಗಾರಕ ಅಂದರೆ ಮಂಗಳ ಅಥವಾ ಕುಜ, ಈ ಮೂರೂ ಒಂದೇ ಆಗುತ್ತೆ. 2025 ಸಂವತ್ಸರ ಅಂದರೆ ಆಗಲೇ ಕೌಂಟ್ ಮಾಡಿದಾಗ 9 ಬರುತ್ತೆ. ಈ ನಂಬರ್ 9 ಅಂದರೆ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಈ 2025 ಒಳ್ಳೆಯ ಧೈರ್ಯವನ್ನು ತಂದುಕೊಡ್ತಕ್ಕಂಥ ಒಂದು ವರ್ಷ ಅಂತೇಳಿ ಹೇಳಬಹುದು. ಮತ್ತು ವ್ಯಾಪಾರದಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥ ವರ್ಷ ಅಂದರೆ 2025. ಹಾಗೆಯೇ ಉದ್ಯೋಗದಲ್ಲಿ ಯಾರಿಗೆ ಎಲ್ಲ ಉದ್ಯೋಗ ಇಲ್ಲವೋ ಖಚಿತವಾಗಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಉದ್ಯೋಗ ಸಿಗ್ತಕ್ಕಂಥ ಅವಕಾಶಗಳು ಖಚಿತವಾಗಿ ಆಗುತ್ತೆ. ಮತ್ತು ಉದ್ಯೋಗದಲ್ಲಿ ಇದ್ದು ಪ್ರಮೋಷನ್ಗಾಗಿ ಯಾರು ಕಾಯ್ತಾ ಇದ್ದಾರೆ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಖಚಿತವಾಗಿ ಪ್ರಮೋಷನ್ ಆಗ್ತಕ್ಕಂಥ ಲಕ್ಷಣಗಳು ಸಹ ಈ 2025 ನಿಮಗೆ ತಂದುಕೊಡುತ್ತೆ. ಅದೇ ರೀತಿಯಲ್ಲಿ ಆರ್ಥಿಕ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಉನ್ನತವಾದ ಒಂದು ಲಾಭಗಳು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ 2025ರಲ್ಲಿ ಖಚಿತವಾಗಿ ಆಗುತ್ತೆ. ಒಳ್ಳೆಯ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಕ್ಕಂಥ ಸನ್ನಿವೇಶಗಳು, ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ, ತುಂಬ ಜಾಸ್ತಿಯಾಗಿ ಯಾವ ಒಂದು ಫಲಗಳ ಹೊಸ ಯೋಚನೆಗಳೊಂದಿಗೆ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಯೋಚನೆಯನ್ನು ಮಾಡ್ತಾರೆ, ಅವೆಲ್ಲ ನಡೀತಕ್ಕಂಥದ್ದು ಈ 2025ರಲ್ಲಿ ಖಚಿತವಾಗಿ ಆಗುತ್ತೆ. ಹಾಗಾಗಿ ಯಾರೆಲ್ಲ ದಿನಾಂಕ 9, 18, 27 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು 2025ರಲ್ಲಿ ಒಳ್ಳೆಯ ಫಲಿತಾಂಶ, ಶುಭ ಫಲಗಳ ನಿರೀಕ್ಷೆ ಅಂತ ಏನು ಇರುತ್ತೆ, ಖಚಿತವಾಗಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಖಚಿತವಾಗಿ ಆಗುತ್ತೆ ಅಂಥೇಳಿ ಹೇಳಬಹುದು. ನ್ಯೂಮರಾಲಜಿಯ ಪ್ರಕಾರ ಈ 2025ರಲ್ಲಿ ವಿಶೇಷವಾಗಿ ಕೆಲವೊಂದು ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಶುಭಪ್ರದವಾಗಿರ್ತಕ್ಕಂಥ ಸನ್ನಿವೇಶ 2025 ಅನುಕೂಲಗಳನ್ನು ಮಾಡಿಕೊಡುತ್ತೆ ಅಂಥೇಳಿ ಹೇಳಿದ್ದೇವೆ. ಹಾಗಾಗಿ ಯಾರೆಲ್ಲ ಈ ನಂಬರ್ ಅಂತ ಹೇಳಿದ್ವಿ 4, 6, 8, 9 ಹಿಂದೆ ಹೇಳಿದ್ದೀವಿ, ಆ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಅದೃಷ್ಟದ ಸಂಖ್ಯೆ ಈ ಸಂಖ್ಯೆ ಬರುತ್ತೆ. ಈ ಸಂಖ್ಯೆ ಬಂದವರೆಲ್ಲ ಒಳ್ಳೆಯ ಅಭಿವೃದ್ಧಿಯನ್ನು ಖಚಿತವಾಗಿ 2025ರಲ್ಲಿ ಕಾಣುತ್ತಾರೆ ಅಂತೇಳಿ ಹೇಳುತ್ತಾ ಇಂದಿನ ಸಂಚಿಕೆಯನ್ನು ಮಂಗಳ ಮಾಡ್ತಾ ಇದ್ದೀವಿ. ನಮಸ್ಕಾರ.